3-4 ವರ್ಷದ ಹಿಂದೆ hallikar ಅಂದ್ರೆ ಏನಂತ ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಾವು ಸುಮ್ಮನೆ ಏನೋ ನಾಟಿ ದನ ನಾಟಿ ದನ ಅಷ್ಟೇ, ಇಷ್ಟರಲ್ಲೇ ಇತ್ತು. ಆಮೇಲೆ ಅವ್ರು ಇಡೀ ಇಂಡಿಯಾಗೆ ಗೊತ್ತು hallikar ಗೊತ್ತು. ಅಣ್ಣ, ನಮ್ಮ ಹೆಸರು ದಿನೇಶ್ ಅಂತ. ನಾವು ಮೂಲತಃ ಇಲ್ಲೇ ಮಹದೇವಪುರ ಗರಡೆ ಚರ್ಪಳ್ಯ. ಈಗ ಏನಂದ್ರೆ ನಾವು ಕೇಳ್ಕೊಂತ ಇರೋದು ಇಷ್ಟೇ, ನಾವು ಬಿಗ್ ಬಾಸ್ ಅವ್ರಿಗೆ ಮನವಿ ಮಾಡ್ತಾ ಇರೋದು. ಈಗ ಡ್ರೋನ್ ಪ್ರತಾಪ್ ಅವ್ರಿಗೆ ಡ್ರೋನ್ ಕಳ್ಸ್ಕೊಟ್ರು, ಅದ್ರ ಬಗ್ಗೆ ನಮ್ಗೇನು ಅಂದ್ರೆ ಅಭ್ಯಂತರ ಇಲ್ಲ, ಕಳ್ಸ್ಕೊಟ್ರು. ಅದೇ ಥರ ನಮ್ಮ hallikar ಅಂದ್ರೆ ವರ್ತೂರ್ ಸಂತೋಷ್ ಅಣ್ಣ hallikar ಕರ್ಸ್ಬೇಕು ಅಂತ ಮೊನ್ನೆ ಹೇಳಿದ್ದಾರೆ. ಹಾಗಾಗಿ ನಾವು ಅದನ್ನ ಮುಂಚೆಯಿಂದ ಕೇಳ್ಕೊಂಡ್ ಬರ್ತಾ ಇದ್ದೀರಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ, ಅವ್ರು ಇವತ್ತವರೆಗೂ ಕಳಿಸ್ಲಿಲ್ಲ. ಹಾಗಾಗಿ ನಾವು ಏನು ಮಾಡ್ತಾ ಇದ್ದೀರಿ ಅಂದ್ರೆ, ಈಗ ಒಂದು ಸತಿ ನಮ್ಮ ವರ್ತೂರ್ ಸಂತೋಷ್ ಅಣ್ಣನಿಗೆ ಇದಕ್ಕೆ ಮುಂಚೆನೇ hallikar ಕಳ್ಸ್ಕೊಟ್ಟಿದ್ರೆ ಆಗೇನು ಅವ್ರು ಹೊರಗಡೆ ಬರ್ಬೇಕಂತ ಇದು ಮಾಡ್ತಾಯಿದ್ರು, ಅವತ್ತಿಂದನೇ ಅವ್ರು ಇನ್ನೂ ಚೆನ್ನಾಗಿ ಆಟ ಆಡೋದಕ್ಕೆ ಇದು ಮಾಡ್ತಾಯಿದ್ರು. ಅವ್ರ ಅಮ್ಮ ಜೊತೆ hallikar ಅನ್ನೋದೊಂದು ಒಂದೇ ಒಂದು ಜೊತೆ ಎತ್ತು ಕಳ್ಸ್ಕೊಟ್ಟಿದ್ರೆ ಸಾಕಾಗಿತ್ತು. ಈಗ ಯಾಕಂದ್ರೆ ಈಗ ಅವರು ಬೇರೆ ಬೇರೆ ಈಗ ಇದ್ದಾರೆ, ಇಲ್ಲ ಅನ್ಲಿಲ್ಲ, ಒಳಗಡೆ ಇರೋರೆಲ್ಲ ಸಿನಿಮಾ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಅವ್ರು ಫೇಮಸ್ ಆಗಿದ್ದಾರೆ, ಇಲ್ಲ ಅನ್ಲಿಲ್ಲ. ಹಾಗಾಗಿ ಇವಾಗ ಏನಂದ್ರೆ ನಾವು ರೈತರ ಪರ ಹೋಗ್ತಾ ಇರೋದು, ರೈತರ ಪರ ಹೋಗ್ತಾ ಇರೋದಕ್ಕಾಗಿ ಇದು ನಮ್ಮ ಮನವಿ ಏನಂದ್ರೆ, hallikar ಒಂದು ಎತ್ತನ್ನೋದು ಕಳ್ಸ್ಕೊಡ್ಬೇಕು ನಮ್ಮ ವರ್ತೂರ್ ಸಂತೋಷ್ ಅಣ್ಣವ್ರಿಗೆ. ಹಾಗಾಗಿ ನಾವು ಬಿಗ್ ಬಾಸ್ ಅವ್ರಿಗೆ ಮನವಿ ಮಾಡ್ತಾ ಇದ್ರಿ. ಈಗ ಏನಿದು ನಮ್ಮ ರೈತರು ಕೇಳ್ತಾ ಇರೋದು, ನೀವು ಎಷ್ಟಾದರೆ ಅಷ್ಟು, ಒಂದು ವಾರಕ್ಕೆ 90 ಓಟು ಎಷ್ಟೋ 100 ಓಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಎಷ್ಟಾದರೆ ಅಷ್ಟು ಮಾಡಿ. ವರ್ತೂರ್ ಸಂತೋಷ್ ಅಣ್ಣ ಟಾಪ್ 3 ಅಲ್ಲಿದ್ದಾರೆ, ಈಗ ಟಾಪ್ 1ಗೆ ಬರಬೇಕು. ಅದೇನಾದರೂ ಆಗಲಿ ಇದು ಮಾಡಿಕೊಡ್ರಿ. ಯಾಕಂದರೆ ಇದು ನಮ್ಮ ಬೇರೆ ಯಾರು ಅವರು ಅಂದರೆ ಸ್ವಂತವಾಗಿ ಅವ್ರೇನು ಖರ್ಚು ಮಾಡೋದಕ್ಕೆ ಕೇಳ್ತಾ ಇಲ್ಲ, ಅವ್ರು ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅಂತಾನೆ ಅವರು ಇದು ಮಾಡ್ತಾ ಇರೋದು. ಈಗ ಆಂಧ್ರದಲ್ಲಿ ರೈತು ಬಿಡ್ಡ ಅಂತ ಪ್ರಶಾಂತ್ ಅವ್ರನ್ನ ಗೆಲ್ಸ್ಕೊಟ್ರು, ಅದೇ ಥರ ನಮ್ಮ ಕರ್ನಾಟಕದಲ್ಲಿ ವರ್ತೂರ್ ಸಂತೋಷ್ ಅಣ್ಣವ್ರನ್ನ ಗೆಲ್ಸಿದ್ರೆ ನಮಗೂ ಒಂದು ಸ್ಫೂರ್ತಿ. ಈಗ ಮುಂದೆ ಈಗ ಯಾರೋ ಒಬ್ರು hallikar ಕಟ್ಟೋರು ಅಂದರೆ ಹಸು ಕಟ್ಟೋರು ಏನೋ ಒಂದು ಇದಿರುತ್ತೆ ಹುಡುಗರಿಗೆ, ಅವ್ರಿಗೆ ಒಂದು ಸ್ಫೂರ್ತಿ ಆಗ್ತಾರೆ ಈಗ hallikar ಕಳ್ಸ್ಕೊಟ್ರೆ ಒಳಗಡೆ ಅದೊಂದು. ಮತ್ತೆ ಈಗ ನೋಡಿ, ನಾವು ಅವ್ರ ಇದರಿಂದಾನೇ ನಮ್ಗೆ ಎಷ್ಟಿದೆ ಏನೋ ಅದೆಲ್ಲ ಏನು ಇದು ಬರಲ್ಲ. ಹಾಗಾಗಿ ನಾವು ಅವರು ವಿಡಿಯೋಗಳು ನೋಡಿನೇ ನಾನು ಒಂದು ಜೊತೆ ಕಟ್ಟಿ ಎಲ್ಲ ಇದು ಮಾಡಿದ್ದೀರಿ. ನನ್ನ ಹತ್ರನೂ ಈಗ ಹಸುಗಳಿದ್ದಾವೆ, ಕರುಗಳಿದ್ದಾವೆ, ಅದೇನು ನನಗಿದಿಲ್ಲ. ಆದರೆ ಏನು ಹೇಳ್ತಾ ಇರೋದಂದ್ರೆ, ನಮ್ಮ ಹುಡುಗರು ಯಾರೇ ಆಗಲಿ ಆದಷ್ಟು ನಮ್ಮ ವರ್ತೂರ್ ಸಂತೋಷ್ ಅಣ್ಣನಿಗೆ ಸಪೋರ್ಟ್ ಮಾಡಿರಿ. ಬೇರೆ ಯಾರೋ ಫಿಲಮ್ ಇರೋರು, ಹೀರೋಯಿನ್ನು, ಹೀರೋಗಳು, ಅವರು ಇವರು ಅವ್ರಿಗೆಲ್ಲ ಮಾಡೋದು ಇರಲಿ, ಅವ್ರು ಮಾಡಿದ್ರು ಅವ್ರು ಏನಿದ್ರು ಅವ್ರ ಮನೆಗೆ ನೋಡ್ಕೊತಾರೆ, ಜನಗಳಿಗೆ ನೋಡಲ್ಲ. ಹಾಗಾಗಿ ನಾನು ಏನು ಕೇಳ್ಕೊತಾ ಇರೋದಂದ್ರೆ, ವರ್ತೂರ್ ಸಂತೋಷ್ ಅಣ್ಣವ್ರಿಗೆ ಮಾಡ್ರಿ. ಈಗೇನು ಜನಸೇಹಿ ಸ್ನೇಹಿ ಯೋಗೇಶ್ ಅವರ ಆಶ್ರಮಕ್ಕೆ ಮತ್ತು ಇನ್ನೂ ಯಾವ್ದ್ಯಾವ್ದೋ ಕೆಲವು ಆಶ್ರಮಗಳಿಗೆ ಮತ್ತೆ ರೇಸ್ ಮಾಡ್ತೀನಿ ಅಂದಿದ್ದಾರೆ. ಅವ್ರ ಸ್ವಂತ ಕಾಸಲ್ಲಿ ಈ ಸತಿ ಯಾವಾಗೋ ಈ ಒಂದು ಸತಿ ಮಾಡಿದ್ದಾರೆ, ಈಗ ಇನ್ನೂ ಒಂದು ಸತಿ ಮಾಡಲಿ ಅನ್ನೋದೊಂದು ಇದು. ನಮ್ಮ ಹುಡುಗರಿಗೆಲ್ಲ ನಾನು ಹೇಳ್ಕೊಳೋದಿಷ್ಟೇ, ಲವ್ ಫೇಲ್ಯೂರ್ ಆಯ್ತಂದ್ರೆ ನಾಯಿ ತಗೊಂಬ, ಅದು ತಗೊಂಬ, ಇದು ತಗೊಂಬ ಅಂತ ವೀಡಿಯೋಗಳು ಹಾಕೊಂಡು ಇದು ಮಾಡೋಕೆ ಹೋಗ್ಬೇಡ್ರಿ. ಬನ್ನಿರಿ, ಹಸುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ, ಮತ್ತು hallikar ಕಟ್ರಿ, ಮತ್ತೆ ಅದ್ರ ಬಗ್ಗೆ ನಿಮಗೆ ಇದಾಗುತ್ತೆ. ಈಗ ಯಾಕಂದರೆ ನಮಗೂ ಎಲ್ಲ ಆಗಿನೇ ನಾವು ಈಗ ಕಟ್ಕೊಂಡು ಎಲ್ಲ ಒಂದು ಕರು ಕಟ್ಟಿದ್ರೆ ಅದ್ರ ಜೊತೆ ಇರೋ ಸುಖನೇ ಬೇರೆ. ಯಾವುದೋ ನಾಯಿ ತಗೊಂಡ್ರಿ, ಕೋಳಿ ತಗೊಂಡ್ರಿ, ಪಾರಿವಾಳ ತಗೊಂಡ್ರಿ, ಇದೆಲ್ಲ ಒಳ್ಳೇದೇ ಮಾಡ್ರಿ. ಆದರೆ ಮನೆ ಹತ್ರ ಒಂದು hallikar ಅನ್ನೋದೊಂದು ಕಟ್ರಿ. ಎಲ್ಲ ಯುವಕರಿಗೂ ನಂದೊಂದು ಅದೊಂದು ಮನವಿ. ಅಣ್ಣ, ಅವ್ರು ರೈತರಣ್ಣ, ಯಾಕೆ ಗೆಲ್ಬೇಕಂದ್ರೆ ರೈತರು ಗೆಲ್ಬೇಕು. ರೈತರು ಗೆಲ್ದಿರ ಇದ್ರೆ ಇನ್ಯಾರು ಗೆಲ್ಬೇಕಣ್ಣ? ಈಗ ಯಾಕಂದ್ರೆ ಯಾರ್ಯಾರೋ ಗೆದ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ.
ಅವ್ರು ಗೆದ್ರೆ ಗೆಲ್ಲಿ, ನಾವು ಅದ್ರ ಬಗ್ಗೆ ಏನು ಇದು ಮಾಡ್ತಾ ಇಲ್ಲ. ಯಾಕಂದ್ರೆ ಇವ್ರು ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೋಗಿದ್ದಾರೆ ಒಳಗಡೆ. hallikar ಬಗ್ಗೆ ಎಲ್ಲರಿಗೂ ಇಷ್ಟು ಒಂದು 3-4 ವರ್ಷದ ಹಿಂದೆ hallikar ಅಂದ್ರೆ ಏನಂತ ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಾವು ಸುಮ್ಮನೆ ಏನೋ ನಾಟಿ ದನ ನಾಟಿ ದನ ಅಷ್ಟೇ, ಇಷ್ಟರಲ್ಲೇ ಇತ್ತು. ಆಮೇಲೆ ಅವ್ರು ಬಂದಮೇಲೆ ಎಷ್ಟೆಲ್ಲ ಅಭಿವೃದ್ಧಿ ಆಯಿತು. ಆ ನಾಟಿ ದನ ಅಂದಮೇಲೆ ಈಗ hallikar ಬಂತು. ಹಳ್ಳಿಕಾರ್ಗೆ ಎಷ್ಟು ಎಷ್ಟು ಜನ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಇವಾಗ ಏನು ಅಂತ ಕರ್ನಾಟಕ ಜನತೆಗೆ ಗೊತ್ತು. ಇದು ನಮ್ಮ ಕರ್ನಾಟಕನೇ ಅಲ್ಲ, ಇಡೀ ಇಂಡಿಯಾಗೆ ಗೊತ್ತು hallikar ಗೊತ್ತು. ಹಾಗಾಗಿ ನಾವು ಏನು ಕೇಳ್ಕೊತಾ ಇದ್ದೀರಂದ್ರೆ ಬಿಗ್ ಬಾಸ್ ಅವ್ರಿಗೆ ತಲುಪೋವರೆಗೂ ಶೇರ್ ಮಾಡಿ. ಏನಂದರೆ hallikar ದನ ಬಿಗ್ ಬಾಸ್ ಒಳಗಡೆ ಒಂದಿನ ಆದರೂ ಹೋಗ್ಬಿಟ್ಟು ಬರಬೇಕು. ಇಷ್ಟು ನನ್ನ ಆಸೆ.